ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕೋಪ, ಹೌದು, ಈ ಕೋಪದ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ. ಕೋಪ ಅನ್ನೋದು ಪ್ರತಿಯೊಬ್ಬರಿಗೂ ಇರುವಂತ ಸರ್ವೇ ಸಾಧಾರಣ ಲಕ್ಷಣ. ಈ ಕೋಪ ಅನ್ನೋದು ಅರಿಷಡ್ ವರ್ಗಗಳಲ್ಲಿ ಒಂದು. ಅಷ್ಟಕ್ಕೂ ಈ ಕೋಪ ಒಳ್ಳೇದ ಕೆಟ್ಟದ್ದ, ಅದ್ರ ಬಗ್ಗೆನೇ ಮುಂದೆ ತಿಳ್ಕೊಳ್ಳೋಣ. ಕೋಪವನ್ನು ಯಾರೇ ಆಗ್ಲಿ ಅವರ ಹತ್ರ ಇಟ್ಕೊಂಡಿರಬಾರ್ದು. ಸಮಯ ಸಂದರ್ಭಕ್ಕೆ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಯಾವಾಗ ಕೋಪವನ್ನು ತರ್ಸ್ಕೋಬೇಕು ಆವಾಗ ಮಾತ್ರ ಕೋಪನ ತರ್ಸ್ಕೋಬೇಕು. ಸ್ವಲ್ಪ ಕನ್ಫ್ಯೂಸ್ ಆಗುತ್ತಲ್ಲ, ಅದ್ರ ಬಗ್ಗೆನೇ ವಿವರವಾಗಿ ತಿಳ್ಕೊಳ್ಳೋಣ. ಮನುಷ್ಯನಾಗಿ ಇರೋನನ್ನ ರಾಕ್ಷಸನನ್ನಾಗಿ ಮಾಡೋದಕ್ಕೆ ಕೋಪ ಒಂದಿದ್ರೆ ಸಾಕು. ಆ ಕೋಪ ಅನ್ನೋದು ಮನುಷ್ಯನ ಕೈಯಲ್ಲಿ ಮಾಡಬಾರ್ದ ಪಾಪಗಳನ್ನು, ಮಾಡಬಾರ್ದ ತಪ್ಪುಗಳನ್ನು ಮಾಡಿಸಿ ಅವನ ಜೀವನ ಹಾಳು ಮಾಡಿ ಅಧೋಗತಿಗೆ ತಳ್ಳಿ ಪೂರ್ತಿಯಾಗಿ ಸರ್ವನಾಶ ಆಗೋ ರೀತಿ ಮಾಡಿಬಿಡುತ್ತೆ. ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಕೋಪನ ಮಾಡ್ಕೋಬಾರ್ದು. ಕೋಪ ಮಾಡ್ಕೊಳ್ಳೋದಕ್ಕೂ ಕೂಡ ಒಂದು ಬಲವಾದ ಕಾರಣ ಇರಬೇಕು. ಆವಾಗ ಆ ಕೋಪಕ್ಕೂ ಕೂಡ ಒಂದು ಅರ್ಥ ಇರುತ್ತೆ. ಕೋಪವನ್ನು ಇಟ್ಕೊಂಡಿರೋದಕ್ಕೂ ಕೋಪವನ್ನು ತರ್ಸ್ಕೊಳ್ಳೋದಕ್ಕೂ ಏನ್ ವ್ಯತ್ಯಾಸ? ಕೋಪವನ್ನು ಇಟ್ಕೊಂಡಿರುವಂತ ಒಂದು ವ್ಯಕ್ತಿ ಯಾವಾಗ್ಲೂ ಕಾರಣ ಇಲ್ಲದೆ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಕೋಪ ಮಾಡ್ಕೊಳ್ತಾ ಇರ್ತಾನೆ. ಸಿಕ್ ಸಿಕ್ಕವ್ರ ಮೇಲೆ ಎಲ್ಲ ಅವನ ಕೋಪನ ತೋರ್ಸ್ಕೊಳ್ತಾ ಅವನು ಮನುಷ್ಯ ಅನ್ನೋದು ಮರೆತು ಬಿಟ್ಟು ರಾಕ್ಷಸನಂತೆ ವರ್ತನೆ ಮಾಡ್ತಾ ಇರ್ತಾನೆ. ಕೋಪವನ್ನು ತರ್ಸ್ಕೊಳ್ಳೋದು ಅಂದ್ರೆ ಹೇಗೆ? ತಮ್ಮ ಮಕ್ಕಳು ತಪ್ಪು ತಪ್ಪಾಗಿ ಆಲೋಚನೆ ಮಾಡುತ್ತಾ, ತಪ್ಪು ಕೆಲಸಗಳನ್ನು ಮಾಡುತ್ತಾ, ಅಧರ್ಮದ ದಾರಿಯಲ್ಲಿ ಅನ್ಯಾಯವಾಗಿ ಹೋಗ್ತಾ ಅವರ ತಂದೆಗೆ ಕೆಟ್ಟ ಹೆಸರನ್ನು ತಂದುಕೊಡುವಂತ ಒಂದು ಪ್ರಯತ್ನದಲ್ಲಿ ಅವರನ್ನು ನಿಯಂತ್ರಣ ಮಾಡಿ ತಪ್ಪು ದಾರಿಯಿಂದ ಸರಿಯಾದ ಮಾರ್ಗಕ್ಕೆ ತರೋದಕ್ಕೆ ತಂದೆಯಾದವನು ದಂಡಿಸೋದಕ್ಕೆ ಕೋಪವನ್ನು ಮಾಡ್ಕೋಬೇಕು. ಆವಾಗ ಆ ಕೋಪಕ್ಕೆ ಒಂದು ಅರ್ಥ ಇರುತ್ತೆ. ನಮ್ಮ ದೇವ್ರ ಬಗ್ಗೆ ಆಗ್ಲಿ, ನಮ್ಮ ದೇಶದ ಬಗ್ಗೆ ಆಗ್ಲಿ, ನಮ್ಮ ಧರ್ಮದ ಬಗ್ಗೆ ಆಗ್ಲಿ ಯಾವನಾದ್ರೂ ತಪ್ಪು ತಪ್ಪಾಗಿ ಮಾತಾಡುತ್ತಾ, ಮರ್ಯಾದೆ ಹೋಗೋ ರೀತಿ ಎಲ್ಲ ಕೆಲಸಗಳನ್ನು ಮಾಡುತ್ತಾ, ಅವಹೇಳನಕಾರಿಯಾಗಿ ಕೀಳಾಗಿ ನೋಡೋದಕ್ಕೆ ಯಾವನಾದ್ರೂ ಪ್ರಯತ್ನ ಪಡ್ತಾ ಇದ್ರೆ ಅಂತವನಿಗೆ ಸರಿಯಾಗಿ ಚಪ್ಪಲಿ ಏಟು ಹೊಡೆದಂಗೆ ಉತ್ತರ ಕೊಡೋದಕ್ಕೆ ಕೋಪವನ್ನ ಮಾಡ್ಕೋಬೇಕು. ಆವಾಗ ಆ ಕೋಪ ಒಂದು ಅರ್ಥ ಇರುತ್ತೆ. ಅದು ಕೋಪನ ತರ್ಸ್ಕೊಳ್ಳೋದು ಅಂದ್ರೆ ಸಮಯ ಸಂದರ್ಭಕ್ಕೆ ತಕ್ಕಂತೆ ಕೋಪನ ತರ್ಸ್ಕೋಬೇಕು. ನಮ್ಮ ದೇಶಕ್ಕಾಗಿ, ನಮ್ಮ ಧರ್ಮಕ್ಕಾಗಿ, ನಮ್ಮ ದೇವರಿಗೋಸ್ಕರ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ತಪ್ಪು ಇಲ್ಲ. ಯಾವಾಗ, ಎಲ್ಲಿ, ಎಂತಹ ಸಮಯದಲ್ಲಿ, ಎಂತಹ ಸಂದರ್ಭದಲ್ಲಿ, ಎಂತಹ ಪರಿಸ್ಥಿತಿಯಲ್ಲಿ ಕೋಪವನ್ನು ತರ್ಸ್ಕೋಬೇಕು ಅಂತ ಸರಿಯಾಗಿ ತಿಳಿದು ಅದನ್ನ ಉಪಯೋಗಿಸ್ಕೊಳ್ಳುವನೇ ನಿಜವಾದ ಬುದ್ಧಿವಂತ. ಎಲ್ಲಂದ್ರೆ ಅಲ್ಲಿ, ಯಾರ ಮೇಲೆ ಅಂದ್ರೆ ಅವ್ರ ಮೇಲೆ ಸಮಯ ಸಂದರ್ಭ ಪರಿಸ್ಥಿತಿಯನ್ನು ನೋಡದೆ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಕ್ಕೂ ಕೋಪ ಮಾಡ್ಕೊಂಡು ಎಲ್ರ ಮೇಲೆ ಹೋಗಿ ಕಿತ್ತಾಡ್ಕೊಂಡು ರಾಕ್ಷಸನಂತೆ ವರ್ತನೆ ಮಾಡ್ತಾನಲ್ವಾ, ಅಂತವನ್ನ ಮನುಷ್ಯ ಅನ್ನಲ್ಲ, ಅವಿವೇಕಿ ಅಂತಾನೆ, ಅಧಮನು ಅಂತಾರೆ, ಅಜ್ಞಾನಿ ಅಂತಾರೆ, ಬುದ್ಧಿಹೀನನು ಅಂತಾರೆ. ಕೋಪದಿಂದ ಹಾಳಾಗಿ ಅವರ ಜೀವನವನ್ನೇ ನಾಶ ಮಾಡ್ಕೊಂಡಿರುವಂತಹ ಎಷ್ಟೋ ಉದಾಹರಣೆಗಳು ಚರಿತ್ರೆಯಲ್ಲಿ ಇದ್ದಾವೆ.
ಮನುಷ್ಯನಲ್ಲಿ ಕೋಪ ಹೆಚ್ಚಾದಾಗ ಅವನ ಜ್ಞಾನ ಕೆಲಸ ಮಾಡೋದಿಲ್ಲ, ಅವನ ಬುದ್ಧಿನೂ ಕೆಲಸ ಮಾಡೋದಿಲ್ಲ, ಅವನ ಮನಸ್ಸು ಅವನ ಮಾತು ಕೇಳೋದಿಲ್ಲ. ಅವನ ಜ್ಞಾನವು ಅಜ್ಞಾನವೆಂಬ ಅಂಧಕಾರದಲ್ಲಿ ಬಿದ್ದೋಗಿ ಅವನಿಗೆ ಯಾವುದೇ ದಾರಿ ಕಾಣ್ದಂಗೆ ಒಂದು ಕುರುಡ ಪ್ರಪಂಚ, ಕತ್ತಲಿನ ಪ್ರಪಂಚಕ್ಕೆ ಬಿದ್ದೋಗ್ತಾನೆ. ಕೋಪ ಅನ್ನೋದು ಅಷ್ಟು ಭಯಂಕರವಾದದ್ದು, ಅಷ್ಟು ಕೆಟ್ಟದ್ದು. ಕೋಪದಿಂದ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ.